ಸದ್ಗುರು ಪರಂಪರೆಗೂ ಸದ್ಗುರುದೇವನ ದಿವ್ಯ ಆರಾಧನೆಗೆ ಆಗಮಿಸಿದ ಎಲ್ಲ ಪೂಜ್ಯ ಮಹಾತ್ಮರಿಗೂ ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಇವತ್ತು ವಿಚಾರ ಏನು ಸಾಗಿ ಬಂತು ಅಂದರೆ, ಮನುಷ್ಯ ಬದುಕಿನಾದ್ಯಂತ ಏನು ಮಾಡ್ತಾನೆ ಅಂದರೆ, ಮಾಡಬೇಕಾದದ್ದನ್ನು ಮರೆತಿದ್ದಾನೆ, ಮಾಡಬಾರದನ್ನೇ ಮಾಡ್ತಾನೆ. ಮಾನವ ಜೀವನ ಬಹಳ ಶ್ರೇಷ್ಠವಾಗಿರುವಂಥದ್ದು. Man is higher than all animals and all angels. None is greater than the man. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮನುಷ್ಯ ಪ್ರಾಣಿಗಳಿಗಿಂತ ಶ್ರೇಷ್ಠ ಅಷ್ಟೇ ಅಲ್ಲ, ದೇವತೆಗಳಿಗಿಂತಲೂ ಶ್ರೇಷ್ಠ. ಮನುಷ್ಯನಿಂದಾಚೆ ಮತ್ತೊಂದು ಜನ್ಮ ಇಲ್ಲ, ಅಷ್ಟು ಶ್ರೇಷ್ಠ ಮನುಷ್ಯ ಜನ್ಮ. ಇಂಥ ಮನುಷ್ಯ ಜನ್ಮವನ್ನ ಸುಮ್ಮನೆ ಕಳೆದು ಬಿಡ್ತಾನೆ ಅಂದ್ರು. ಸುಮ್ಮನೆ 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 ಅಂದ್ರ ಏನೂ ಮಾಡೋದಲ್ಲ ಅಂತಲ್ಲ. ಭಾಳ ಮಾಡಿರಿ ನೀವೆಲ್ಲ, ಭಾಳ ಮಾಡಿರಿ, ಭಾಳ ಬಾಂಧಗಡ ಮಾಡಿರಿ. ಏನು ಮಾಡಿ? ಏನು ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಅಂದ್ರ ಏನು ಮಾಡಿ ಏನರ್ಥ ಐತಿ?
ಕಾನನದ ಬೆಳದಿಂಗಳಂತೆ ನಿಷ್ಫಲವು ಅಂದರು. ವ್ಯರ್ಥೋ ನೀ ಮಾಡಿದ್ದೆಲ್ಲ, ಅರ್ಥಹೀನ. ಏನು ಮಾಡಬೇಕಾಗಿತ್ತು? ಶಂಭುಲಿಂಗದ ಸುವಿಚಾರ, ಭಜನೆ, ಭಕ್ತಿ ಅದನ್ನು ಮಾಡಬೇಕಾಗಿತ್ತು. ಏನು ಮಾಡಿದಿ? ಬರೀ ಪ್ರಪಂಚನೇ ಮಾಡದೆ. ಶೆಟ್ಟಿ ಸಾಯಲಾಕ ಹತ್ತಿದ್ನಂತ. ನಿಮ್ಮೂರ ನಾವಲ್ಲ, ನೀವು ಯಾರ್ಯಾರು ಬಂದಿರಲ್ಲ ಆ ಊರವನು ಅಲ್ಲ, ಮತ್ತ ಆ ಕಡೆ ಲೋಭಿ, ಪೈಸಾ ಪೈಸಾ ಗಳಿಸಿದಂಥ ಬರೀ ಜೀವನದ ಲಕ್ಷ್ಯ ಅಂದರೆ ಐಶ್ವರ್ಯ, ಅಧಿಕಾರ ಅಂತ ಲೋಭಿ ಜಿಪುಣನಾದಂಥ ಶೆಟ್ಟಿ ಸಾಯ್ಲಾಕ ಹತ್ತಿದ್ದ. ಈಗ ಸಾಯ್ತಾನೋ ಆಗ ಸಾಯ್ತಾನೋ ಅಂತಿದ್ದ. ನೆಂಟ್ರು ಎಲ್ಲರೂ ಬಂದಾರ ಕಳಿಸ್ಲಕ್ಕ. ಸುತ್ತಮುತ್ತ ನಿಂತಾರ, ಮಕ್ಕಳು ನಿಂತಾರ. ಹಾದ ಹಾದ ಅಂದ್ರಾಗ ಮತ್ತೆ ಕಣ್ತಾರದ. ಶೆಟ್ಟಿ ಮಗನಿಗೆ ಬಸ್ಯಾ ಅಂದಂತ. ಮೊದಲನೇ ಮಗ ಅವ. ಬಸ್ಯಾ ಅಂದ್ರೆ ಮತ್ತೆ ಇಲ್ಲಿ ಯಾರು ತಿಳ್ಕೊಂಡ್ರಿ? ಯಪ್ಪ ಇಲ್ಲೇ ಅದೀನಿ ಅಂದವ. ನಿನ್ನ ಪಕ್ಕಕ್ಕೆ ನಿಂತೀನಪ್ಪ, ಇಲ್ಲೇ ನಮ್ಮಪ್ಪ ಏಟ್ ನೆನೆಸ್ತಾನಂತ ಅವ ಸಾಯುವತ್ನೇ ನಮ್ಮಪ್ಪ ನನ್ನ ನೆನೆಸ್ಯಾನ. ಸಂಗ್ಯಾ ಅಂದ. ಸಂಗ್ಯಾ ಅಂದ್ರೆ ಅವ ಎರಡನೇ ಮಗ. ಯಪ್ಪ ನಾನು ನಿನ್ನ ಪಕ್ಕಕ್ಕೆ ಅದೇನಿ ಅಂತ ಅವ ಅಂದ. ಅವಾಗ ಶೆಟ್ಟಿ ಅಂದಂತ, ಸಂಗ್ಯಾ ಬಸ್ಯ ಮಲ್ಯ ಎಲ್ಲರೂ ಇಲ್ಲೇ ಅದಿರಿ, ಅಂಗಡಿ ಗತಿ ಏನು ಅಂದಂತ ಹಾಲ. ಈ ಸಾಯುತನ ಸಾಯುತನ ಅಂತಿದ್ದವನು ಸಾಯುವಾಗನು ಸಂಸಾರದ ವಿಚಾರ ಮಾಡದೆ ವಿನ ಶಂಭುಲಿಂಗನ ವಿಚಾರ ಮಾಡಲಿಲ್ಲ. ಸುಮ್ಮನೆ ಕಳೆದು ಬಿಟ್ಟಿ ಜೀವನ ಅಲ್ಲ. ಏನ್ ಮಾಡ್ದಪ್ಪ? ಹವಣಿಸಲಾರದ ಹಲವು ದುಃಖಗಳ ಅನವರತ ಅನುಭವಿಸುವ ನಿನಗಿನ್ನು ಸವೆಯದಾನಂದಬಹುದು ಶಂಭುಲಿಂಗದ ಸುವಿಚಾರ ಭಜನೆ ಭಕ್ತಿಯೊಳೆಂಬುದ ನರಿಯದೆ ಸುಮ್ಮನೆ ಸುಮ್ಮನೆ ಕಳೆದು ಬಿಟ್ಟು ಕಾಲ. Time is more value than money. You can get more money, you cannot get more time.
Time is more value than money. ಸಮಯ ಭಾಳ ಕಿಮ್ಮತ್ತಿಂದು. ಮನುಷ್ಯ ಜೀವಿತದ ಅವಧಿ ಐತಲ್ಲ, human birth is difficult to obtain. ಸಂತರು ಹೇಳಿದ್ರು, ಭಾಳ ಕಷ್ಟ ಐತಿ ಮನುಷ್ಯ ಜನ್ಮ ಪಡೆಯೋದು, ಇದನ್ನು ಸುಮ್ಮನೆ ಕಳೆದು ಬಿಟ್ಟೆಲ್ಲೋ ಅಂದ್ರು. ಬದುಕಿನಲ್ಲಿ ಬರುವಂಥ ದುಃಖಗಳನ್ನ ಕಳೆಯುವ ಸಲುವಾಗಿ, ಕಳ್ಕೊಳ್ಳೋ ಸಲುವಾಗಿ ಮಾಡಬೇಕಾಗಿತ್ತು. ಏನು ಮಾಡಬೇಕಾಗಿತ್ತು? ಸುವಿಚಾರ, ಭಜನೆ, ಭಕ್ತಿ ಮಾಡಬೇಕಾಗಿತ್ತು. ಹವಣಿಸಬಾರದ ಹಲವು ದುಃಖಗಳು. ಒಂದ ಎರಡ ಜೀವನದಲ್ಲಿ ನೀನು ಅನುಭವಿಸಿದ ದುಃಖಗಳು. ನೀ ಮಾಡಬೇಕಂತ ಒಂದಂದಿ, ಅದು ಸಂಸಾರ ಮತ್ತೊಂದು ನಮೂನಿ ಆಗಿ ಕುಂತು. ಹೆಜ್ಜೆ ಹೆಜ್ಜೆಗೆ ಅವಹೇಳನ, ಹತಾಶೆ, ದುಃಖ. ಮಕ್ಕಳ ಮಾತು ಕೇಳ್ತಾ ಇಲ್ಲ, ಹೆಂಡತಿ ಮಾತು ಕೇಳ್ತಾ ಇಲ್ಲ, ಹೊಲ ಬೆಳೆಯವಲ್ದು, ಸಾಲಾಗ್ಯದ, ಏನು ದುಃಖ? ಒಂದು ಹವಣಿಸಬಾರದು. ಅದಕ್ಕೆ ಏನು ಶಬ್ದ ಇಟ್ರವರು? ಹವಣಿಸಬಾರದ ದುಃಖ. ತಂಡಿ ದುಃಖ, ಹೆಚ್ಚಿನ ದುಃಖ. ಏನೋ ಭಾಳ ಮಜಾ ಹೇಳಿದ್ರು ಗೊರಿಗೆ ಹಾಕು. ಒಂದ ಎರಡ ದುಃಖ, ಅನಂತ ದುಃಖ. ಬಹುತೇಕ ನಿಮ್ಗೆ ದುಃಖ ದುಃಖ ಅನ್ಸಲ್ದು, ದಡ್ಡ ಬಿದ್ದದೇನೋ ಅಂತ ಅಷ್ಟ ಆಯ್ತು ನನಗೆ. ದಡ್ಡ ಬಿದ್ದದ ನಿಮ್ಗೆ ಅನುಭವಿಸಿ, ಅನುಭವಿಸಿ, ಅನುಭವಿಸಿ. ಅಲ್ಲ, ಹವಣಿಸಬಾರದ ಹಲವು ದುಃಖಗಳಂದ್ರೆ ಅವರು ಒಂದಲ್ಲ, ಎರಡಲ್ಲ, ಅನಂತ ದುಃಖಗಳಪ್ಪ. ಆ ದುಃಖಗಳನ್ನು ಕಳ್ಕೊಳ್ಳಿಕ್ಕೆ ನೀವು ನಾನಾ ಪ್ರಯತ್ನ ಮಾಡೀರಿ. ಹಿಂಗೆ ಹೋಯ್ತು ಅನ್ನೋದ್ರಾಗನ ಹಂಗೆ ವಾಪಸ್ ಬಂದಿಲ್ಲ. ನಾ ಉದಾಹರಣೆ, ನನಗೆ ಈ ಪ್ರಪಂಚದ ದುಃಖದ ವಿಚಾರ ಬಂದಾಗ ಈ ಮೊಳಕಾಲು ನೆನಪಾಗ್ತದೆ ನನಗೆ. ಮೊಳಕಾಲು, ಈ ಮೊಳಕಾಲಿಗೆ ನೀವು ಔಷಧ ತೊಗೊಂತೀರಿ. ನಾ ಒಂದು ರೂಪಕ ಮಾಡಿನ ಹೇಳ್ತೀನಿ ಏನ್ರಿ. ಅವ ಡಾಕ್ಟ್ರ್ ಹತ್ರ ಹೋದಂತ, ಡಾಕ್ಟ್ರ್ ಔಷಧ ಕೊಟ್ಟ. ಎದಕ್ಕೆ? ಮೊಳಕಾಲು ನೋವಿಗೆ ಔಷಧ ಕೊಟ್ಟ. ಇವ ಚೆಕ್ ಬರೆದು ಕೊಟ್ಟ. ಎದಕ್ಕೆ? ಮೊಳಕಾಲಿಗೆ ಔಷಧ ಕೊಟ್ಟಿಂದ ಡಾಕ್ಟ್ರಿಗೆ ಇವ ಚೆಕ್ ಬರೆದು ಕೊಟ್ಟ. 8 ದಿವಸ ಆದ ಮ್ಯಾಲ ಚೆಕ್ ವಾಪಸ್ ಬಂತು.
ದುಡ್ಡಿರಲಿಲ್ಲ. ಡಾಕ್ಟರ್ ಭೇಟಿಯಾಗಿದ್ದ. ಡಾಕ್ಟರ್ಗೆ ಭೇಟಿ ಆದಿವ ರೋಗಿ, ಮೊಳಕಾಲ್ ಬ್ಯಾನಿ ರೋಗಿ. ತಮ್ಮ, ನೀ ಕೊಟ್ಟ ಚೆಕ್ಕ ವಾಪಸ್ ಬಂದುದು, ದುಡ್ಡಿಲ್ಲದೆ ವಾಪಸ್ ಬಂದದು ಅಂದಂತ. ನನ್ನ ಮೊಳಕಾಲ ಬ್ಯಾನಿನೂ ಮತ್ತೆ ವಾಪಸ್ ಬಂದದ್ರಿ ಅನ್ನಂತವ. ಹಂಗ ಔಷಧ ತಗೊಂಡಾಗಿಟ್ಟು ಕಡಿಮೆ, ಅದು ಕೈ ಬಿಡವಲ್ದು. ಯಾವ್ದ್ರಿ? ಹಂಗ ಸಂಸಾರ, ಇದು ಸಂಸಾರ. ಸಂಸಾರ ದುಃಖ ಹೆಂಗಂದ್ರೆ ಮೊಳಕಾಲದ ಬ್ಯಾನಿ ಇದ್ದಂಗೆ ನೋಡ್ರಿ. ಮಗನಿಗೆ ಮದುವೆ ಮಾಡಿದ್ರೆ ಮೊಳಕಾಲ ಬ್ಯಾನಿ ಅಂದ್ರೆ ಸಂಸಾರದ ಬ್ಯಾನಿ ಕಡಿಮೆ ಆಗ್ತದಂದ. ಔಷಧ ತಗೊಂಡ ಏನ್ರಿ, ಮಗನ ಮದುವೆ ಮಾಡೋದು ಔಷಧ ಇದ್ದಂಗೆ ಅದು. ಹೋಯ್ತೇನು, ಒಂದು 3 ವರ್ಷ ಅಷ್ಟೇ ವಾಪಸ್ ಬಂತ. ಸೇರ್ಲಾರ್ದ ಸೊಸಿ ಬಂದ್ರಂತೂ ಮತ್ತೆ ಹೆಚ್ಚಿಗೆ ಏನ್ರಿ ಚಕ್ರ ಬಡ್ಡಿ ಹಾಕೊಂಡು ಬಂತದು ಹೊಳ್ಳಿ. ಇಲ್ಲ, ಹಿಂಗಾಗಿಲ್ರಿ? ಹವಣಿಸಬಾರದ ಹಲವು ದುಃಖಗಳು. ಈ ಎಲ್ಲ ನೆನಪಿಟ್ಟುಕೊಳ್ರಿ, ಎಲ್ಲ ದುಃಖವನ್ನ ಕಳೆಯಲು ಒಂದೇ ಪರಮ ಔಷಧ. ಸಂಸಾರದಾಗ ನೀವು ಏನು ಪ್ರಯತ್ನ ಮಾಡಿದರೂ ಬದುಕಿನ ದುಃಖವನ್ನು ನೀಗ್ಲಿಕ್ಕಾಗ್ತಾ ಇಲ್ಲ. ಆ ಸಮಸ್ತ ದುಃಖವನ್ನು ನೀಗಿ ಸವೆಯದ ಆನಂದ ಅಂತ ಹೇಳಿದ್ರಲ್ಲ, ಆ ಸವೆಯದ ಆನಂದ ಪಡೆಯುವಂತ ಮೂರು ಕಿಲಿಕೆ ಕೊಡಕತ್ತಾರೆ ನಮ್ಗೆ. ನಾ ಮೊನ್ನೊಂದು ಭಾಳ ಚಂದ ಪುಸ್ತಕ ಓದಿದೆ. ಪುಸ್ತಕದ ಹೆಸರು key to happiness. ಪುಸ್ತಕದ ಹೆಸರೇನು? Key to happiness ಅಂದ್ರೆ ಆನಂದದ ಅರಮನೆಯ ಕಿಲಿಕೈ ಅಂದಂಗೆ. ಒಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ನಾಲ್ಕು ಜನ ಸಾವ್ಕಾರ ಮಂದಿ ಅದು ಇನೋವಾ ಕಾರ ತಗೊಂಡು ಪ್ರವಾಸಕ್ಕೆ ಹೋದ್ರಂತ. ಎಲ್ಲಿಗೆ ಪ್ರವಾಸಕ್ಕೆ ಹೋದ್ರು? ಉತ್ತರ ಪ್ರದೇಶ ಪ್ರವಾಸ. ದಿಲ್ಲಿಗೆ ಹೋದ್ರು. ದಿಲ್ಲಿ ಒಳಗ ಪ್ಯಾಲೇಸ್ ಹೋಟೆಲ್ದೊಳಗ 40ನೇ ಅಂತಸ್ತಿನ 40ನೇ ಮಹಡಿ ಮ್ಯಾಲ ರೂಮ್ ಮಾಡಿದ್ರು. ದಿಲ್ಯಾಗ ರೂಮ್ ಅಷ್ಟು ಬೇಗ ಸಿಗಂಗಿಲ್ಲ. ಅಷ್ಟು ಎತ್ತರಕ್ಕೆ ಐತಂದ್ರೆ ಕಿರಿಕಿರಿ ಇಲ್ಲ, ಯಾಕೆ ಲಿಫ್ಟ್ ಇರ್ತದೆ, ಏನು ಸಮಸ್ಯೆನೇ ಅನ್ಸಂಗಿಲ್ಲ. ಮ್ಯಾಲ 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 ಮಹಡಿ ಮ್ಯಾಗ ಮನೆ ರೂಮ.
ರೂಮ್ ಮಾಡಿದ್ರು, ಲಗೇಜ್ ಇಟ್ರು, ಹಗಲೆಲ್ಲ ದಿಲ್ಲಿ ನೋಡ್ಲಕ್ ಹೋದ್ರು. ಕುತುಬ್ ಮಿನಾರ್, ಅಕ್ಷರಧಾಮ್, ಛತ್ರಪತಿ ಪಾರ್ಕ್, ಏನ್ರಿ, ಲೋಟಸ್ ಟೆಂಪಲ್, ಪಾರ್ಲಿಮೆಂಟ್ ಎಲ್ಲ ತಿರುಗಾಡಿ ನೋಡಿದ್ರು. ಮೊದಲೇ ಸಾವ್ಕಾರ ಮಂದಿ, ಕೆಲಸ ಮಾಡ್ಲದ ಮಂದಿ, ಪ್ರವಾಸ ಅಂದ್ರೆ ಪ್ರಯಾಸ. ತಿರುಗಾಡಿ ತಿರುಗಾಡಿ ದಣದ್ ಬಂದರು, ಭಾಳ ಟೈರ್ಡ್ ಆಗಿದ್ದರು. ಇನ್ನು ಆರಾಮ್ ಹೋಗಿ ರೆಸ್ಟ್ ತಗೋಬೇಕಪ್ಪ ಅಂತ ಹೋಟೆಲ್ಗೆ, ಪ್ಯಾಲೇಸ್ ಹೋಟೆಲ್ಗೆ ಬಂದರು. ಹೋಟೆಲ್ ಮಂದಿ ಅವ್ರಂದರು, "We are extremely sorry" ಅಂದ್ರಂತವ್ರು. ಕ್ಷಮಾ ಮಾಡ್ರಿ ನಮ್ಮನ್ನು, ಯಾಕ ಅಂದರೆ ನಮ್ಮ ಲಿಫ್ಟ್ ಕೆಟ್ಟದ, ನೀವು ಸ್ಟೆಪ್ ಹತ್ಕೊಂಡು ಹೋಗು. ಕಲ್ಪನೆ ಬರ್ತದೆ ನಿಮಗೆ, 40 ಮಹಡಿ. ಇಲ್ಲಿ ಭಾಳ ಮಂದಿ ಬಂದು ನಮ್ಮ ಎಲ್ಲ ಫಸ್ಟ್ ಫ್ಲೋರ್ ಅದಾವ, ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು, ಮ್ಯಾಲ ಬ್ಯಾಡ ಅಂತಾರೆ. ಯಾಕಂದ್ರೆ ಮೊಳಕಾಲ್ರಿ, ಎಲ್ಲ ಕೆಳಗ ಅಂತಾರೆ. 40 ಫ್ಲೋರ್ ಹೆಂಗೆ ಹತ್ತಿ ಹೋಗ್ಬೇಕ್ರಿ? ಅನಿವಾರ್ಯ, ಏನು ಮಾಡೋದು? ನಾಲ್ಕು ಮಂದಿ ಹತ್ಲಕ್ ಹತ್ತಿದ್ರು. ನಾಲ್ಕು ಮಹಡಿ ಹತ್ತಿದ್ರು. ಥೇಗ್ ಉಸಿರು ದಮ್ ಥೆಕ್ಕೊಂತ ಥೆಕ್ಕೊಂತ ಹತ್ತಿದ್ರು. ಒಬ್ಬ ಒಂದ ಹತ್ತು ಆಯಾಸ ಮನಸ್ಸಿಗೆ ಹತ್ತಬಾರ್ದು, ತಲೆಗೆ ಹತ್ತಬಾರ್ದು ಅಂದ್ರೆ ಏನಾರ ಜೋಕ್ ಹೇಳ್ರಿ, ಹಾಡ ಹೇಳ್ರಿ, ಯಾರ್ಯಾರಿಗೆ ಏನೇನು ಬರ್ತದೆ ಹೇಳ್ಕೊಂತ ನಡಂದ್ರ ಹಾಡ ಹಾಡ್ತಿದ್ರು, ಕತೆ ಹೇಳ್ತಿದ್ರು. ಮಾರಲ್ ಸ್ಟೋರಿ, ಕಾಮಿಡಿ ಸ್ಟೋರಿ, ಈ ನಾನಾ ನಮೂನಿ ಕತೆ ಹೇಳ್ಕೊಂತ ಹತ್ತು ಆಯಾಸ ಆಲಾರ್ದಂಗೆ ಪ್ರಯಾಸ ಪಟ್ಟು ಹತ್ತಿದ್ರು. ಇನ್ನು ಎರಡು ಮೂರು ಮಹಡಿ ಹತ್ತಿದ್ರ ಇವ್ರ ಕೋಲಿ ರೂಮ್ ಬರ್ತದೆ. ಅಲ್ಲಿಗೆ ಹೋಗುದ್ರಾಗನ ಅವ ಚಂತನ ಏನು ಡ್ರೈವಿಂಗ್ ಒಬ್ಬಗ ಬರ್ತಿತ್ತು. ಅವನ ಭಾಳ ಚಂದ ಕಾಮಿಡಿ ಸ್ಟೋರಿ ಹೇಳ್ತಿದ್ನಂತ. ಈಗ ಉದಾಸ ಆಗಿಬಿಟ್ಟನವ, ಮುಖ ಬಾಡ್ಯದ, ಅಳು ಮುಖ ಆಗ್ಯದ. ಹಿಂಗ್ಯಾಕೋ? ಇನ್ನೊಂದು ಕತೆ ಹೇಳು, ಇನ್ನೊಂದು ಕಾಮಿಡಿ ಹೇಳು, ಜೋಕ್ ಹೇಳು, ಹತ್ತಿ ಬಿಡ್ತೀವಿ ಅಂದ್ರೆ, ನಾ ಈ ಸದ್ದ ಕಾಮಿಡಿ ಹೇಳಂಗಿಲ್ಲ, ನಾ ಒಂದು ಟ್ರಾಜಿಡಿ ಸ್ಟೋರಿ ಹೇಳವದೀನಿ ಅಂದಂತ. ಟ್ರಾಜಿಡಿ ಸ್ಟೋರಿ, ದುರಂತ ಕತೆ. ಏನಪ್ಪ ನಿನ್ನ ದುರಂತ ಕತೆ ಅದು ಒಂದು ಹೇಳು ಅಂತಂದ್ರೆ, ಅವ ಅಂದ, ದುರಂತ ಕತೆ ಏನು ಅಂದ್ರ, ರೂಮಿನ ಕೀಲಿ ಕಾರ್ನ್ಯಾಗ ಇಟ್ಟು ಬಂದೀನಿ ಅಂದಂತ.
ಯಾಕೆ ನಕ್ರಿ? ಏನು ಮೂರ್ಖರದಲ್ಲ, ಏನು ಎಂಥ ಮೂರ್ಖತನ ಅಲ್ಲ ಇದು, ಎಂಥ ಮೂರ್ಖತನ ಇವಂದು ಅಂತ ನಕ್ಕರಿ ನೀವು. ಇದು ಅವ್ರ ಕತೆ ಅಲ್ಲ, ನಿಮ್ಮದ ಕತೆ. ಕೀಲಿನೇ ಇಲ್ಲ, ಸುಮ್ಮ ಹತ್ಲಕತ್ತೀರಿ, ಕೀಲಿ ಮರ್ತೀರಿ. ಪ್ರಯಾಸ ನಡೆದ, ಏನು ಪ್ರಯಾಸ ನಡೆದದ, ಎಟ್ಟು ಪ್ರಯಾಸ ಮಾಡ್ಲಕತ್ತೀರಿ? ಕಬ್ಬು ಹಚ್ಚಲಕತ್ತೀರಿ, ಕಬ್ಬು ಕಳಿಸ್ಲಕತ್ತೀರಿ, ಮನೆ ಕಟ್ಲಕತ್ತೀರಿ, ಅಂಗಡಿ ನಡೆಸಿರಿ, ಶಾಪ್ ನಡೆಸಿರಿ, ನೌಕರಿ, ಇದೆಲ್ಲ ಹತ್ತುದು ಎದರ ಸಲುವಾಗಿ? ಆನಂದದ ಅರಮನೆಯನ್ನು ಪ್ರವೇಶಿಸುವ ಸಲುವಾಗಿ. ಕಿಲಿಕೈನೇ ಇಲ್ಲ. ಕಿಲಿಕೈ ಏನಪ್ಪ ಅಂದ್ರೆ ಮೂರು ಕಿಲಿಕೈ ಕೊಡತ್ತಾರ ನಿಜಗೊಂಡ್ರು. ಸವೆಯದ ಆನಂದ ಬಹುದು, ಸವೆಯದ ಆನಂದ ನಿಮಗೆ ಸಿಗುತ್ತದೆ. ಇವ ಮೂರು ಕಿಲಿಕೈ ಆನಂದದ ವಿಶ್ರಾಮ ಧಾಮವನ್ನು ಪ್ರವೇಶಿಸಲು. ಏನಪ್ಪ ಮೂರು ಕಿಲಿಕೈ ಅಂದ್ರೆ ಸುವಿಚಾರ, ಭಜನೆ, ಭಕ್ತಿ. ಇವು ಮೂರು ಕಿಲಿಕೈ ತೊಗೊಂಡು ಹೋಗ್ರಿ, ಆರಾಮಿರ್ರಿ. ಹೋಗಾಗ ತೊಗೊಂಡೆ ಹೋಗ್ರಿ. ಏನವು? ಸುವಿಚಾರ, ಭಜನೆ, ಭಕ್ತಿ. ಅವನು ವಿವರಿಸಲಿಕ್ಕೆ ಸಮಯ ಸಾಕಾಗಲಿಲ್ಲ. ಮತ್ತೆ ಪ್ರಸಂಗ ಹಿಂಗೆ ನಾವು ನೀವು ಕೂಡ್ದಾಗ ನೋಡೋಮು ಅಂತ ಹೇಳ್ತಾ, ಟೈಮ್ ಭಾಳ ಆಗ್ಯದ, ತುಲಾಭಾರ ಆಗಬೇಕು, ಎಲ್ಲರದು ಪ್ರಸಾದ ಆಗಬೇಕು, ಮತ್ತು ಹಿಂಗೆ ಹೋಗೋಣ, ಹಂಗೆ ಮತ್ತೆ ಬರಬೇಕು. ಹಾಗಾಗಿ ನನ್ನ ವಿಚಾರಕ್ಕೆ ವಿರಾಮ ಹೇಳ್ತಾ ಇದ್ದೇನೆ. ಹರ ಓಂ ತತ್ಸತ್.